ಕೊನೆಯದಾಗಿ ಕಫಜ ಬ್ಯಾಲೆನ್ಸಿಂಗ್ ಟೆಕ್ನಿಕ್ ಅಲ್ಲಿ ಕಫ ದೋಷಕ್ಕೆ ಅನುಕೂಲಕರವಾಗುವ ಪ್ರಾಣಾಯಾಮವನ್ನ ಕಲ್ತ್ಕೊಳ್ಳೋಣ. ಕಫ ದೋಷಕ್ಕೆ ಅನುಕೂಲಕರವಾಗುವ ಗುಣ ಅಂತಂದ್ರೆ ಕಫದ ಗುಣ ಶೀತ, ಕಫದ ಗುಣ ಪಿಚ್ಚಿ ಅಂದ್ರೆ ಅಂಟಂಟು, ನಯ ನಯ, ಆಯ್ತಾ? ಕಫ ಅಂದ್ರೆ ಹಾಗೆ ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತೆ, ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತೆ, ನಯ ನಯ ಇರುತ್ತೆ, ಕೊಬ್ಬಿನ ತರ ಇರುತ್ತೆ, ಮತ್ತೆ ತುಂಬಾ ತಂಪಾಗಿರುತ್ತೆ. ಅದಕ್ಕೆ ಅಪೋಸಿಟ್ ಆಗಿರುವಂಥದ್ದು ಸೂರ್ಯ ಅನುಲೋಮ ವಿಲೋಮ. ಕಫದೋಷವನ್ನ ಬ್ಯಾಲೆನ್ಸಿಗೆ ತರೋದಕ್ಕೆ ನಮ್ಗೆ ಹೆಲ್ಪ್ ಆಗತ್ತೆ. ಈ ಕಫ ಬ್ಯಾಲೆನ್ಸ್ ಸ್ಟೇಟ್ ಅಲ್ಲಿ ಇದ್ದಾಗ ನಮ್ಗೆ ತುಂಬಾ ಸ್ಥಿರತೆಯನ್ನ ಕೊಡತ್ತೆ, ವಂಡರ್ಫುಲ್ ಬಾಡಿ ಪೋಸ್ಚರ್ ಅನ್ನ ಕೊಟ್ಟಿರತ್ತೆ, ದೇಹ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಮಸ್ಕ್ಯುಲೋಸ್ಕೆಲಿಟಲ್ ಸಿಸ್ಟಮ್ ಅದ್ಭುತವಾಗಿರುತ್ತೆ. ಶ್ರೀರಾಮಚಂದ್ರನನ್ನ ಹೇಳುವಾಗ ನಾವು ಆಜಾನ ಆಜಾನುಬಾಹು ಅಂತ ಹೇಳ್ತೀವಲ್ವಾ? ಆ ಜಾನುಬಾಹು, ಜಾನು ಅಂತಂದ್ರೆ ನಮ್ಮ ಮಂಡಿ, ನಿಂತ್ರೆ ಆತನ ಕೈ ಜಾನುವಿನ ತನಕ ಹೋಗ್ತದೆ, ಅಂದ್ರೆ ವಂಡರ್ಫುಲ್ ಮಸ್ಕ್ಯುಲೋಸ್ಕೆಲಿಟಲ್ ಸಿಸ್ಟಮ್ ಅಂತ. ಕಫಜ ಪ್ರಾಕೃತ ಅವಸ್ಥೆಯಲ್ಲಿದ್ದಾಗ ನಿಮ್ಮ ದೇಹ ಒಳ್ಳೆ ಬಲಿಷ್ಠವಾಗಿರುತ್ತೆ, ಬ್ರಾಡ್ ಶೋಲ್ಡರ್ಸ್ ಇರುತ್ತೆ, ಸ್ಟ್ರಾಂಗ್ ಬೋನ್ಸ್ ಇರುತ್ತೆ, ಮಸ್ಕ್ಯುಲರ್ ಸ್ಟ್ರಕ್ಚರ್ಸ್ಗಳು ಹೆಲ್ದಿ ಆಗಿರುತ್ತೆ, ದೇಹದಲ್ಲೇ ಆಗ್ಲಿ ಮನಸ್ಸಲ್ಲೇ ಆಗ್ಲಿ ಸ್ಥಿರತೆ ಇರುತ್ತೆ, ಶಕ್ತಿ ಇರುತ್ತೆ, ಸ್ಟೆಮಿನಾ ಜಾಸ್ತಿ ಇರುತ್ತೆ, ನೆನಪಿನ ಶಕ್ತಿ ಜಾಸ್ತಿ, ಫೋಕಸ್ ಜಾಸ್ತಿ. ಅವರು ಒಂದನ್ನ ಕಲೀಲಿಕ್ಕೆ ನಿಧಾನ ಅಂತ ಅನ್ಸಿದ್ರು ಕಲ್ತ ಮೇಲೆ ಜೀವನ ಪೂರ್ತಿ ಮರೆಯೋದಿಲ್ಲ. ಆ ರೀತಿ ಆ ಕಫ ಅನ್ನೋದು ನಿಮಗೆ ಸ್ಥಿರತೆಯನ್ನ ಕೊಡುತ್ತೆ. ಆದ್ರೆ ಅದೇ ಕಫ ಡಿಸ್ಟರ್ಬ್ ಆದಾಗ ನಿಮ್ಗೆ ಲೇಸಿನೆಸ್ ಮತ್ತು ಆಯಾಸವನ್ನ ಕೊಡುತ್ತೆ. ಏನ್ ಮಾಡಕ್ಕೂ ಉದಾಸೀನ, ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಹಾಗೆ ಏನ್ ಮಾಡಿದ್ರು ಸುಸ್ತು, ಏನೋ ಮಾಡಿದ್ರೆ ಖಾಲಿ ಕೂತ್ರು ಸುಸ್ತು. ಇದು ಕಫಜ ಡಿಸ್ಟರ್ಬ್ಡ್ ಸ್ಟೇಟ್ ಅಲ್ಲಿ ಆಗುವಂಥದ್ದು. ಸೊ ಈ ಡಿಸ್ಟರ್ಬ್ಡ್ ಸ್ಟೇಟ್ ಅಲ್ಲಿ ಇದ್ದ ಕಫವನ್ನ ಮತ್ತೆ ಪುನಃ ನೀವು ನಾರ್ಮಲ್ ಸ್ಟೇಟಿಗೆ ತಗೊಂಡ್ ಹೋದ್ರೆ, ಯಾವ ಕಫ ನಿಮ್ಗೆ ಈಗ ಲೇಸಿನೆಸ್ ಅಂಡ್ ಲೆಥಾರ್ಜಿಯನ್ನ ಕೊಡ್ತಾ ಇದೆಯೋ ಅದೇ ಕಫ ನಿಮ್ಮನ್ನ ಸ್ಟೇಬಲ್ ಆಗಿ ಇನ್ನಷ್ಟು ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡುತ್ತೆ. ಸೊ ಇಲ್ಲಿ ನಾವು ಸೂರ್ಯ ಮುದ್ರೆಯನ್ನ ಮಾಡೋದು. ನಿಮ್ಮ ಈ ಕೈಗಳಲ್ಲಿ ಉಂಗುರ ಬೆರಳನ್ನ ಮಡಿಸಿ, ಈ ಉಂಗುರ ಬೆರಳು ತುದಿ ಹಿಡಿದ್ರೆ ಇದನ್ನ ಪೃಥ್ವಿ ಮುದ್ರೆ ಅಂತ ಹೇಳ್ತೀವಿ. ಉಂಗುರ ಬೆರಳಿನ ಮೇಲೆ ಹೆಬ್ಬೆರಳನ್ನ ಇಟ್ರೆ ಇದನ್ನ ಸೂರ್ಯ ಮುದ್ರೆ ಅಂತ ಹೇಳ್ತೀವಿ. ಹ್ಮ್ ಹೀಗೆ ಎಡಗೈಯಲ್ಲಿ ಫಸ್ಟ್ ಸೂರ್ಯ ಮುದ್ರೆಯನ್ನ ಇಟ್ಕೊಳ್ಳಿ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ಮೊದಲ ಎರಡು ಬೆರಳುಗಳನ್ನ ಮಡಿಸಿದ್ರೆ ವಿಷ್ಣು ಮುದ್ರೆ. ಇಲ್ಲಿ ನಾವು ಸೂರ್ಯ ಅನುಲೋಮ ವಿಲೋಮದಲ್ಲಿ ಏನ್ ಮಾಡ್ತೀವಿ, ಬಲಗಡೆಯ ಹೊಳ್ಳೆಯಿಂದ ಮಾತ್ರ ಉಸಿರಾಟ, ಉಸಿರನ್ನ ತಗೊಳ್ಳೋದು, ಉಸಿರನ್ನ ಹೊರ ಹಾಕೋದು, ಎರಡೂ ಪ್ರಕ್ರಿಯೆ ಬಲಗಡೆಯಿಂದ ಮಾತ್ರ ಆಗುವಂಥದ್ದು. ಇದು ಪಿಂಗಳ ನಾಡಿಯನ್ನ ಆಕ್ಟಿವೇಟ್ ಮಾಡುತ್ತೆ. ಪಿಂಗಳ ನಾಡಿ ನಮ್ಮ ದೇಹದಲ್ಲಿನ ಉಷ್ಣಾಂಶವನ್ನ ಕಾಪಾಡ್ಕೊಳ್ಳಿಕ್ಕೆ, ಸೂರ್ಯ ತತ್ವವನ್ನ ಹೆಚ್ಚಿಸ್ಲಿಕ್ಕೆ, ಧೈರ್ಯ, ಆತ್ಮವಿಶ್ವಾಸವನ್ನ, ಸ್ಥಿರತೆಯನ್ನ, ಸ್ಟೆಬಿಲಿಟಿಯನ್ನ, ಕನ್ಸಿಸ್ಟೆನ್ಸಿಯನ್ನ ಕೊಡ್ಲಿಕ್ಕೆ. ಹೌದು, ಕಫಜ ಪ್ರಾಕೃತಾವಸ್ಥೆಯಲ್ಲಿ they are very much consistent. ಯಾವ್ದ್ರಲ್ಲೇ ಆದ್ರೂ ಸ್ಟಡೀಸ್ ಇರ್ಬೋದು, ಆಫೀಸ್ ವರ್ಕ್ ಆಗಿರ್ಬೋದು, ಎಕ್ಸರ್ಸೈಸ್ ಆಗಿರ್ಬೋದು, ಫುಡ್ ಹ್ಯಾಬಿಟ್ ಆಗಿರ್ಬೋದು, ತುಂಬಾ ಕನ್ಸಿಸ್ಟೆಂಟ್ ಕಫಜ ಪ್ರಾಕೃತಾವಸ್ಥೆಯಲ್ಲಿ. ಆದ್ರೆ ಅದೇ ಕಫ ಡಿಸ್ಟರ್ಬ್ ಆಗ್ಬಿಟ್ರೆ ಒಟ್ರಾಶಿ ಆಗ್ಬಿಡತ್ತೆ. ತಿಂದ್ರೆ ತಿಂತಾನೇ ಇರ್ತಾರೆ, ತಿನ್ನೋದ್ ಬಿಟ್ಬಿಟ್ರೆ ತಿನ್ನೋದೇ ಇಲ್ಲ. ಈ ಇರ್ರೆಗ್ಯುಲಾರಿಟಿ ಕಫಜ ಡಿಸ್ಟರ್ಬ್ಡ್ ಸ್ಟೇಟ್ ಅಲ್ಲಿ ಆಗತ್ತೆ.
ಸೊ ಆ ಕನ್ಸಿಸ್ಟೆನ್ಸಿ ಕೂಡ ನಮ್ಗೆ ಇದರಿಂದ ಬರುತ್ತೆ, ಸರಿನಾ? ಸೊ ಎಡಗೈಯಲ್ಲಿ ಸೂರ್ಯ ಮುದ್ರೆ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ಒಂದೆರಡು normal breathe in breathe out ಮಾಡ್ಕೊಳ್ಳಿ. ನೇರವಾಗಿ ಕೂತ್ಕೊಳ್ಳಿ, ಕಣ್ಣುಗಳು ಮುಚ್ಚಿರ್ಲಿ, ಕುತ್ತಿಗೆ ರಿಲ್ಯಾಕ್ಸ್ ಆಗಿರ್ಲಿ, ಶೋಲ್ಡರ್ಸ್ ರಿಲ್ಯಾಕ್ಸ್ ಆಗಿರ್ಲಿ, ಬೆನ್ನು ಹುರಿ ನೇರವಾಗಿರ್ಲಿ. ಒಂದೆರಡು ನಾರ್ಮಲ್ ಆದಂತಹ ಬ್ರೀದಿಂಗ್ ಅನ್ನ ಮಾಡ್ಕೊಂಡು ಬಲಗೈಯಿಂದ ಎಡಗಡೆಯ ಹೊಳ್ಳೆಯನ್ನ ಮುಚ್ಚಿ ಬಲಭಾಗದಿಂದ ನಿಧಾನಕ್ಕೆ ಉಸಿರನ್ನ ಒಳ ತೆಗೆದುಕೊಳ್ಳಿ. ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಲಿ, ಶಬ್ದ ಬರಬಾರದು, ಆಗ್ಬಾರ್ದು, ಈ ರೀತಿ ಶಬ್ದ ಬರಬಾರದು. ಹಾಗೆ ಬಲಗಡೆಯಿಂದಲೇ ನಿಧಾನಕ್ಕೆ ಉಸಿರನ್ನ ಹೊರಹಾಕಿ. ಬಲಭಾಗದಿಂದ ಸಂಪೂರ್ಣವಾಗಿ ಉಸಿರನ್ನ ಒಳಗೆ ತುಂಬಿಕೊಳ್ಳಿ ನಿಧಾನಕ್ಕೆ. ಹಾಗೆ ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕಿ. ಸೂರ್ಯ ಅನುಲೋಮ ವಿಲೋಮ. ಬಲಭಾಗದಿಂದಲೇ ಉಸಿರನ್ನ ಒಳ ತೆಗೆದುಕೊಂಡು ಬಲಭಾಗದಿಂದಲೇ ಉಸಿರನ್ನ ಹೊರಹಾಕುವಂಥದ್ದು ನಮ್ಮೊಳಗಿನ ಚಯಾಪಚಯ ಕ್ರಿಯೆಯನ್ನ ಹೆಚ್ಚಿಸತ್ತೆ, ಕಫದ ವಿಲಯನವನ್ನ ಮಾಡತ್ತೆ. ಸೈನಸೈಟಿಸ್ ಇದ್ರೆ ಅಲ್ಲಿರುವಂತಹ ತಲೆಯಲ್ಲಿರುವ ಭಾರವನ್ನ ಕಮ್ಮಿ ಮಾಡತ್ತೆ. ತಲೆನೋವಿದ್ರೆ, ತಲೆಯಲ್ಲಿ ಭಾರ ಇದ್ರೆ ಅದು ಕಮ್ಮಿ ಅನ್ಸತ್ತೆ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಲ್ಲಿ ಆ ಸಮಸ್ಯೆಯನ್ನ ನಿವಾರಿಸುವಲ್ಲಿ ಸಹಾಯ ಮಾಡತ್ತೆ. ದೇಹದ ಚಯಾಪಚಯ ಕ್ರಿಯೆಗಳು, ಜೀರ್ಣಕ್ರಿಯೆ, ಶ್ವಾಸಾಂಗ ವ್ಯೂಹದ ಕೆಲಸ, ನಮ್ಮ ಮನಸ್ಸಿನ ಧೈರ್ಯ, ಆತ್ಮವಿಶ್ವಾಸ, ಸ್ಥೈರ್ಯ, ಸ್ಥಿರತೆ, ಕನ್ಸಿಸ್ಟೆನ್ಸಿ ಇವೆಲ್ಲವನ್ನ ನೀಡುವಲ್ಲಿ ಸೂರ್ ಸೂರ್ಯ ಅನುಲೋಮ ವಿಲೋಮ ಅತ್ಯಂತ ಸಹಕಾರಿ. ಅಗ್ನಿಯನ್ನ ಕಾಪಾಡತ್ತೆ. ನಮ್ಮ ಡೈಜೆಸ್ಟಿವ್ ಫೈರ್ ಹಾಗೂ ಮೆಟಬಾಲಿಕ್ ಫೈರ್, ಜಾಠರಾಗ್ನಿ ಮತ್ತು ಧಾತ್ವಾಗ್ನಿ ಎರಡನ್ನೂ ಕಾಪಾಡಿಕೊಳ್ಳಿಕ್ಕೆ ಅತ್ಯಂತ ಸಹಕಾರಿಯಾಗುವಂಥದ್ದು. ಸೊ ಯಾವಾಗ ನಿಮ್ಮ ಧಾತ್ವಾಗ್ನಿ ಮತ್ತು ಜಾಠರಾಗ್ನಿ ತಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳುತ್ತೆ, ಆಗ ನಿಮ್ಮ ದೇಹದ ಆರೋಗ್ಯ ಕೂಡ ಅದೇ ರೀತಿ ಮೇಂಟೈನ್ ಆಗತ್ತೆ. ಸೂರ್ಯ ಅನುಲೋಮ ವಿಲೋಮ. ಬಲಗಡೆಯಿಂದ ಉಸಿರನ್ನ ಒಳ ತೆಗೆದುಕೊಂಡು ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕಿ. ಈಗ ನಿಧಾನಕ್ಕೆ ಉಸಿರನ್ನ ಒಳ ತೆಗೆದುಕೊಳ್ಳಿ ಬಲಗಡೆಯಿಂದ. ಒನ್ ಟೂ ತ್ರೀ ಫೋರ್. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two three four. ನಿಧಾನಕ್ಕೆ ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕಿ. One two three four five six. ಮತ್ತೆ ಉಸಿರನ್ನ ಕಟ್ಟಿಟ್ಕೊಳ್ಳಿ. One two three four. ಬಲಗಡೆಯಿಂದಲೇ ಉಸಿರನ್ನ ಒಳ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two three four. ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕಿ. One two three four five six. ಬಲಗಡೆಯಿಂದಲೇ ಉಸಿರನ್ನ ಒಳ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two three four. ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕಿ. One two three four five six. ಬಲಗಡೆಯಿಂದ ಉಸಿರನ್ನ ಒಳ ತೆಗೆದುಕೊಳ್ಳಿ. One two three four. ಉಸಿರನ್ನ ಕಟ್ಟಿಟ್ಕೊಳ್ಳಿ. One two three four. ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕಿ. One two three four five six. ಎರಡು ಕೈಗಳಲ್ಲಿ ಸೂರ್ಯ ಮುದ್ರೆ, ಕಣ್ಣುಗಳು ಮುಚ್ಚಿರ್ಲಿ. ನಿಮ್ಮ ಇಡೀ ದೇಹವನ್ನು ಒಮ್ಮೆ ಗಮನಿಸಿ, ಮನಸ್ಸನ್ನ ಗಮನಿಸಿ, ಪ್ರಾಣ ಚೈತನ್ಯದ ಹರಿವನ್ನ ಗಮನಿಸಿ. ಮಾಡಿದಂತಹ ಸೂರ್ಯ ಮುದ್ರೆ, ಸೂರ್ಯ ಅನುಲೋಮ ವಿಲೋಮ ಕುಂಭಕದ ಜೊತೆಯಲ್ಲಿ ಮಾಡಿದಾಗ ನಮ್ಮ ದೇಹದಲ್ಲಿ ಕಫಜ ದೋಷವನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಅತ್ಯಂತ ಹೆಚ್ಚು ಸಹಾಯವನ್ನ ಮಾಡುತ್ತೆ. ಸಂಪೂರ್ಣವಾಗಿ ದೇಹವನ್ನ ಮನಸ್ಸನ್ನ ಗಮನಿಸ್ತಾ ಬನ್ನಿ. ನಿಧಾನಕ್ಕೆ ಮುದ್ರೆಯನ್ನ ಸಡಿಲಿಸಿ, ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ನಿಧಾನಕ್ಕೆ ಮುಗುಳ್ನಗೆಯೊಂದಿಗೆ ಕಣ್ಣನ್ನ ಬಿಡಿ. ಹಾಗೆ ನಿಮ್ಮ ಕಾಲ್ಪಾದವನ್ನ ಉಜ್ಜಿ. ಕಾಲ್ಪಾದ ಇಷ್ಟೊತ್ತಿಗಾಗ್ಲೇ ಸುಮಾರು ಜನರಿಗೆ ಜುಮ್ ಜುಮ್ ಅನ್ನಕ್ ಸ್ಟಾರ್ಟ್ ಆಗಿರುತ್ತೆ, ನೆಲ ಕೂತು ರೂಢಿ ಇರಲ್ವಲ್ಲ. ಹ್ಮ್ ಚೆನ್ನಾಗಿ ಉಜ್ಜಿ. ಮತ್ತೆ ಅಷ್ಟೇ ಅಲ್ಲ, ಇಲ್ಲದಿದ್ರೂನು ನಮ್ಮ ಕೈಗಳಲ್ಲಿ ಹಾಗೂ ನಮ್ಮ ಕಾಲಿನ ತುದಿಗಳಲ್ಲಿ ಆ ಸೂಕ್ಷ್ಮ ಚಕ್ರಗಳಿರತ್ತೆ. ಈಗ ನೀವು ಈ ಸಪ್ತ ಚಕ್ರ ಕಾನ್ಸೆಪ್ಟ್ ಕೇಳಿದೀರಾ ಅಲ್ವಾ? ಮೂಲಾಧಾರದಿಂದ ಸಹಸ್ರಾರ, ಹಾಗೆ ಕೈಯ ತುದಿಗಳಲ್ಲಿ ಮತ್ತೆ ಕಾಲ ತುದಿಗಳಲ್ಲಿ ನಮ್ಮ ಸೂಕ್ಷ್ಮ ಚಕ್ರಗಳಿದ್ದಾವೆ. ಈ ಸೂಕ್ಷ್ಮ ಚಕ್ರಗಳು ಆಂಟೆನಾ ತರ ವರ್ಕ್ ಮಾಡುತ್ತೆ. ನೀವು ಯಾವುದೇ ಪ್ರಾಣಾಯಾಮವನ್ನ ಮಾಡಿದ ನಂತರ ಈ ರೀತಿ ಕೈ ಮತ್ತೆ ಕಾಲನ್ನ ಉಜ್ಜೋದ್ರಿಂದ ಏನಾಗತ್ತೆ, ಪ್ರಾಣಾಯಾಮದಿಂದ ಸಿಕ್ಕಂತ ಬೆನಿಫಿಟ್ ನಿಮ್ಗೆ ಸಾರ್ವದೈಹಿಕವಾಗಿ ಸಿಗತ್ತೆ. ನೀವು ನೋಡ್ಬೋದು, ಬಸ್ತಿ ಚಿಕಿತ್ಸೆಯಲ್ಲೂ ಮಾಡ್ತಾರೆ, ನಸ್ಯದಲ್ಲಿ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದ್ರೆ, ಬಸ್ತಿ ಚಿಕಿತ್ಸೆಯಲ್ಲಿ ಏನು ಔಷಧಿಯನ್ನ ಹಾಕಿರ್ತೀವಿ ಕರುಳಿಗೆ, ಹಾಕಿದಂತಹ ಔಷಧಿ ಕೇವಲ ಕರುಳಿಗೆ ಮಾತ್ರ ಸೀಮಿತ ಆಗಿರಲ್ಲ. ನೋಡಿ, ನೀವು ರುಮಟಾಯ್ಡ್ ಆರ್ಥರೈಟಿಸ್ ಇದ್ದಾಗ ಕೊಡ್ತೀವಿ, ಗಂಟು ನೋವಿದ್ರೆ ಕೊಡ್ತೀವಿ, ಕುತ್ತಿಗೆ ನೋವಿದ್ರೆ ಕೊಡ್ತೀವಿ, ಆಟೋ ಇಮ್ಯೂನ್ ಕಂಡೀಷನ್ ಇದ್ರೆ ಕೊಟ್ಟಿರ್ತೀವಿ, ಆ ವಾತ ಹೆಚ್ಚಿದ್ರೆ ಕೊಟ್ಟಿರ್ತೀವಿ, ಸಿಕ್ಕಾಪಟ್ಟೆ ತಲೆನೋವು ಇದ್ದವ್ರಿಗೆ ಕೊಟ್ಟಿರ್ತೀವಿ, ಪ್ಯಾರಲಿಸಿಸ್ ಆದವರು ತಲೆಯಲ್ಲೆಲ್ಲೋ ಕ್ಲಾಟ್ ಇರುತ್ತೆ, ಗುದದ್ವಾರದಲ್ಲಿ ಔಷಧಿ ಹಾಕ್ತೀವಿ. ಹೇಗೆ ಹೆಲ್ಪ್ ಆಗತ್ತೆ? ಇದು ಕೇವಲ ಹೊಟ್ಟೆಯನ್ನ ಕ್ಲೀನ್ ಮಾಡುವ ಎನಿಮಾ ಅಲ್ಲ. ಈ ಬಸ್ತಿ ಚಿಕಿತ್ಸೆ ಅನ್ನುವಂಥದ್ದು ಸಾರ್ವದೈಹಿಕವಾಗಿ ಹೋಗಿ ಆ ಸಾರ್ವದೈಹಿಕವಾದಂತಹ ವಾತದೋಷವನ್ನ ರೆಗ್ಯುಲೇಟ್ ಮಾಡುತ್ತೆ. ಹಾಗಾಗಿ ಬಸ್ತಿ ಚಿಕಿತ್ಸೆಯಲ್ಲಿ ಕೂಡ ಕೈಕಾಲನ್ನ ಇದ್ ಮಾಡೋದು ಯಾಕೆ, ತಕ್ಷಣಕ್ಕೆ ಆ ಏನು ಕರುಳಿಂದ ಅಬ್ಸಾರ್ಬ್ ಆದಂತಹ ಮೆಡಿಸಿನ್ಸ್ ಗಳಿರುತ್ತೆ ಅದು ಸಾರ್ವದೈಹಿಕವಾದ ಚಲನೆಯನ್ನ ಶುರು ಮಾಡ್ಲಿ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ಹ್ಮ್ ಸೊ ನೀವು ಕೂಡ ಇನ್ನು ಯಾವುದೇ ಪ್ರಾಕ್ಟೀಸ್ ಮಾಡಿದ್ರೆ ಕೈ ಮತ್ತೆ ಕಾಲ್ಪಾದ ಉಜ್ಜೋದನ್ನ ಮರಿಬೇಡಿ. ಹ್ಮ್ ಹೀಗೆ ಇದಿಷ್ಟು ವಾತದೋಷವನ್ನ ಬ್ಯಾಲೆನ್ಸ್ ಮಾಡಕ್ಕೆ, ಪಿತ್ತದೋಷವನ್ನ ಬ್ಯಾಲೆನ್ಸ್ ಮಾಡಕ್ಕೆ, ಕಫದ ಕಫದೋಷವನ್ನ ಬ್ಯಾಲೆನ್ಸ್ ಮಾಡಕ್ಕೆ ಇರೋ ಟೆಕ್ನಿಕ್ಗಳು. ಇವನ್ನೆಲ್ಲ ನೀವು ರೆಗ್ಯುಲರ್ ಆಗಿ ಮಾಡ್ತಾ ಬಂದ್ರೆ ನಿಮಗೆ ನಮ್ಮ ಡಿಪೆಂಡೆನ್ಸಿ ಕಮ್ಮಿ ಆಗತ್ತೆ. ಡಾಕ್ಟರ್ಸು, ಹಾಸ್ಪಿಟಲ್ಲು, ಥೆರಪೀಸು, ಔಷಧಿಗಳು, ಕಷಾಯ ಇದ್ಯಾವ್ದ್ರ ಡಿಪೆಂಡೆನ್ಸಿ ಬೇಡ ಅಂತಂದ್ರೆ ಇದನ್ನ ಪ್ರಾಮಾಣಿಕವಾಗಿ ಮಾಡಿ. ಇಲ್ಲಿ ನೀವ್ ಯಾರಿಗೂ ಅಕೌಂಟಬಿಲಿಟಿ ಕೊಡ್ಬೇಕಂತಿಲ್ಲ, ಈಗ ನನಗ್ ಬಂದ್ ನೀವ್ ಹೇಳ್ಬೇಕಂತಿಲ್ಲ ನೀವ್ ಎಷ್ಟು ಮಾಡಿದ್ರಿ ಮಾಡಿಲ್ಲ. It is absolutely your choice. ನಿಮಗೆ ಬೇಕು ಅಂತ ಇದ್ರೆ ಮಾಡಿ, ಬೇಡ ಔಷಧಿಯೇ ಪರವಾಗಿಲ್ಲ ಅಂತಂದ್ರೆ ಸುಮ್ನೆ ಎಲ್ಲ ತಿಳಿದಿಟ್ಕೊಳ್ಳೋದು, ಎರಡ್ ದಿನ ಮಾಡೋದು ಬಿಡು. ಹಾ ಹಾ ಸ್ವಲ್ಪ ದಿನ ಆದ್ಮೇಲೆ ರೂಢಿ ಆಗತ್ತೆ. ಅಂದ್ರೆ ಹೆಚ್ಚಿನವರಲ್ಲಿ ನಾವು ಉಸಿರು ತಗೊಂಡಾಗ ಎದೆ ಮುಂದಕ್ಕೆ ಬರ್ತಿರತ್ತೆ, ಹೊಟ್ಟೆ ಒಳಕ್ ಹೋಗ್ತಿರತ್ತೆ. ಆದ್ರೆ ಆ ಪ್ರಾ ರೂಢಿ ಮಾಡ್ತಾ ರೂಢಿ ಮಾಡುವಾಗ ನೀವು ಫಸ್ಟ್ ಎಕ್ಸಲೇಷನ್ ಇಂದ ಸ್ಟಾರ್ಟ್ ಮಾಡಿ, ಅವಾಗ ರೂಢಿ ಆಗತ್ತೆ. ಈಗ ಉದಾಹರಣೆಗೆ ನೋಡಿ, ಕೈ ಇಟ್ಕೊಳ್ಳಿ, ಆ, ಎಡಗೈಯನ್ನ ಎದೆ ಮೇಲೆ ಬಲಗೈಯನ್ನ ಹೊಟ್ಟೆ ಮೇಲೆ ಇಟ್ಕೊಳ್ಳಿ. ನಾರ್ಮಲ್ ಆಗಿ ಉಸಿರು ತಗೊಂಡು ಉಸಿರನ್ನ ಹೊರ ಹಾಕ್ತಾ ಹೊಟ್ಟೆ ಒಳಗೆ ಎಳ್ಕೊಳ್ಳಿ ನೋಡೋಣ. ಉಸಿರನ್ನ ಹೊರ ಹಾಕ್ತಾ ಹೊಟ್ಟೆ ಒಳಗೆ ಎಳ್ಕೊಳ್ಳಿ, ಆಮೇಲೆ ಉಸಿರು ತಗೊಳ್ತಾ ಹೊಟ್ಟೆ ಮುಂದ್ ಬರತ್ತೆ. ಇದು ಸ್ವಲ್ಪ ಈಸಿ ಆಗತ್ತೆ. ಉಸಿರು ಹೊರ ಹಾಕುವಾಗ ಹೊಟ್ಟೆ ಒಳಗ್ ತಗೊಳ್ಳಿ, ಆ ಒಳಗ್ ಹೆಂಗ್ ಬೇಕಾದ್ರೂ ತಗೊಳ್ಳಿ, ನಾರ್ಮಲ್ ಆಗಿ ತಗೊಳ್ಳಿ. ಹೊರ ಹಾಕುವಾಗ ಹೊಟ್ಟೆ ಒಳಗ್ ತಗೊಳ್ಳಿ, ಮತ್ತೆ ಉಸಿರು ತಗೊಳ್ತಾ ಆಗ ಹೊಟ್ಟೆ ಮುಂದ್ ಬರುತ್ತೆ. ಹ್ಮ್ ಸ್ವಲ್ಪ ದಿನ ಫೋಕಸ್ ಮಾಡಿದ್ರೆ ರೂಢಿ ಆಗತ್ತೆ. ಹ್ಮ್ ಯಾಕೆ ಅಬ್ಡಾಮಿನಲ್ ಬ್ರೀದಿಂಗ್ ಮಾಡ್ಬೇಕು, ಯಾಕೆ ಹೊಟ್ಟೆ ಚಲನೆ ಮಾಡ್ಬೇಕಂತಂದ್ರೆ, ಹೊಟ್ಟೆ ಮುಂದಕ್ಕೆ ಬಂದ್ರೆ ಮಾತ್ರ ಇಲ್ಲಿ ವಪೆ ಅಂತ ಒಂದು ಮಾಂಸಖಂಡ ಇರುತ್ತೆ, ಡಯಾಫ್ರಮ್, ಅದು ಕೆಳಕ್ಕೆ ಎಳೆಯಲ್ಪಡುತ್ತೆ. ಅವಾಗ ನಿಮ್ಮ ಶ್ವಾಸಕೋಶಕ್ಕೆ ಪೂರ್ತಿಯಾಗಿ ಗಾಳಿ ತುಂಬಿಕೊಳ್ಳೋ ಅವಕಾಶ ಸಿಗತ್ತೆ. ಹಾಗಾಗಿ ಫುಲ್ ಆಕ್ಸಿಜನ್ ಸಿಕ್ತು ಅಂತಂದ್ರೆ ನಿಮ್ಮಲ್ಲಿ ಹೀಲಿಂಗ್ ತುಂಬಾ ಬೇಗ ಆಗತ್ತೆ. ಹಾಗಾಗಿ ಈ ಅಭ್ಯಾಸವನ್ನ ಮಾಡ್ಬೇಕು. ಹ್ಮ್ ಇದು ಏನ್ ತಪ್ಪಲ್ಲ, ಇದು ಥೊರಾಸಿಕ್ ಬ್ರೀದಿಂಗ್. ಆದ್ರೆ ಅವಾಗ ನಿಮ್ಗೆ ಟು the fullest result ಸಿಗೋದಿಲ್ಲ ಅಷ್ಟೇ. ಈ ನೀವು ಎದೆಯನ್ನ ಮುಂದಕ್ಕೆ ತಂದ್ರೆ ಆ ವಪೆ ಅನ್ನೋದು ಮೇಲಕ್ಕೆ ಒತ್ತಲ್ಪಡುತ್ತೆ. ಮೇಲಕ್ಕೆ ಒತ್ತಿದಾಗ ಲಂಗ್ಸ್ ಅಲ್ಲಿರೋ ಲೋವರ್ ಲೋಬ್ಸ್ ಗಳಿಗೆ, ಕೆಳಗಡೆ ಬಾಟಮ್ ಅಲ್ಲಿರೋ ಎರಡು ಲೋಬ್ಸ್ ಗಳಿಗೆ ಗಾಳಿ ತುಂಬ್ಕೊಳಕ್ ಆಗಲ್ಲ, ಈ ವಪೆನೆ ಹೋಗಿ ಒತ್ತಿರುತ್ತೆ. ಅದೇ ಹೊಟ್ಟೆ ಮುಂದಕ್ಕೆ ಬಂದ್ರೆ ಆ ವಪೆಯನ್ನ ಈ ಹೊಟ್ಟೆಯ ಮಾಂಸಖಂಡಗಳು ಕೆಳಗೆ ಎಳೆಯತ್ತೆ. ಆಗ ಪೂರ್ತಿ ಶ್ವಾಸಕೋಶದ ಮೂರು ಲೋಬ್ಸ್ ಗಳಿಗೆ, ಅಲ್ಲಿ ಅಪ್ಪರ್ ಲೋಬ್, ಮಿಡ್ಲ್ ಲೋಬ್ ಮತ್ತೆ ಲೋವರ್ ಲೋಬ್ ಅಂತ ಮೂರು ಲೋಬ್ಸ್ ಬರುತ್ತೆ ಎರಡು ಶ್ವಾಸಕೋಶದಲ್ಲಿ. ಅದಕ್ಕೆ ಜಾಸ್ತಿ ಜಾಗ ಸಿಕ್ಕಿ ಜಾಸ್ತಿ ಅದನ್ನ ಎಕ್ಸ್ಪ್ಯಾಂಡ್ ಮಾಡಕ್ ಆಗತ್ತೆ. ಹ್ಮ್ ಹಾಗೆ ನಿಧಾನ ನೋಡ್ಕೊಂಡ್ ಮಾಡಿ, ಆರಾಮಾಗಿ ಫೋಕಸ್ ಮಾಡ್ತಾ ಹೋಗಿ, ಪ್ರಾಕ್ಟೀಸ್ ಆಗ್ತಾ ಹೋಗತ್ತೆ, ತೊಂದ್ರೆ ಇಲ್ಲ. ಹ್ಮ್
ದಯವಿಟ್ಟು ಶೇರ್ ಮಾಡ್ತೀರಾ?
ಹಾ ಮಾಡ್ತೀನಿ, ಇದನ್ನ ಶೇರ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಆಮೇಲೆ ಶೀತಲಿ ಜಾಸ್ತಿ ಮಾಡಬಾರ್ದಾ?
ಜಾಸ್ತಿ ಮಾಡಿದಾಗ ಏನಾಗತ್ತೆ ಗೊತ್ತಾ, ವಾತನೂ ಒಮ್ಮೊಮ್ಮೆ ವೃದ್ಧಿ ಆಗ್ಬಿಡುತ್ತೆ. ಯಾಕಂದ್ರೆ ವಾತದ ಗುಣವು ಕೋಲ್ಡ್. ಹಾ, ಶೀತಲಿ ಶೀತಕಾರಿ ಜಾಸ್ತಿ ಮಾಡ್ಬಾರ್ದು ಅಂತಲ್ಲ, ಬಟ್ ಯಾರಲ್ಲಿ ಕೂಡ ನೋಡಿ ಬರೀ ಪಿತ್ತ ಬರೀ ವಾತ ಅಂತ ಇರೋದಿಲ್ಲ ಅಲ್ವಾ. ನಮ್ಮೆಲ್ಲರಲ್ಲೂ ವಾತನೂ ಇದೆ, ಪಿತ್ತನೂ ಇದೆ, ಕಫನೂ ಇದೆ. And most of the time ಎಲ್ಲದೂ ಹಾಳು ಹೆಚ್ಚಾಗಿರುತ್ತೆ.
ಬಾಯಿ ಫುಲ್ ತೆಗಿಬಾರ್ದಾ? ಅಲ್ಲಿ ಮಾತ್ರ.
ಹಾ, ಇದ್ರಲ್ಲಿ ಸದಂತ ಅಂತ ಇವತ್ ನಾವು ಮಾಡಿದ್ದು ಸದಂತ ಪ್ರಾಕ್ಟೀಸ್. ಇದ್ರಲ್ಲಿ ಹಾ ಹಾಕ್ ತಗೊಂಡು ಬಾಯನ್ನು ಮುಚ್ಚಿ ಉಸಿರನ್ನ, ಇದು ಗಮ್ ಬ್ಲೀಡಿಂಗ್ ಇದ್ದವರಲ್ಲೂ ತುಂಬಾ ಹೆಲ್ಪ್ ಆಗತ್ತೆ. ಪದೇ ಪದೇ ಒಸಡು ಕೆಲವರಲ್ಲಿ ಲೂಸ್ ಆಗಿರತ್ತೆ, ಒಸಡಿಂದ ಕೆಲವರಿಗೆ ರಕ್ತ ಬರ್ತಿರತ್ತೆ, ಆ ಕಂಡೀಷನ್ ಅಲ್ಲೂ ತುಂಬಾ ಹೆಲ್ಪ್ ಆಗತ್ತೆ, ಮಾಡ್ಬೋದು.
ಇದರಲ್ಲಿ ಸೌಂಡ್ ಮಾಡಿ ತಗೋಬೋದು.
ಹಾ, ಇದ್ರಲ್ಲಿ ಸೌಂಡ್ ಮಾಡಿ ತಗೋಬಹುದು. ಬೇರೆ ಎಲ್ಲ ಪ್ರಾಣಾಯಾಮದಲ್ಲಿ ಆದಷ್ಟು ಶಬ್ದ ಇಲ್ಲದೆ ಮಾಡ್ಬೇಕು. ಹ್ಮ್ ಇದ್ರಲ್ಲಿ ಸೌಂಡ್ ಬರತ್ತೆ, ಮಾಡಿದಾಗ ಶಬ್ದ ಬರುತ್ತೆ. ಹ್ಮ್ ಇದು ಮ್ಯೂಟಲ್ ಮಾಡಕ್ ಆಗಲ್ಲ, ಬಟ್ ಬೇರೆ ಎಲ್ಲ ಪ್ರಾಣಾಯಾಮ ಮ್ಯೂಟಲ್ಲೇ ಮಾಡ್ಬೇಕು, ಶಬ್ದ ಬರಬಾರ್ದು. ಓಕೆನಾ?